ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ಈಗ ಸಾಕಷ್ಟು ಜನ ಸಾಲಗಾರರು, ಅಂದರೆ ಸಾಲಗಾರ ಅನ್ನೋದಕ್ಕಿಂತ ಇಲ್ಲಿ duddu ಯಾರಿಗೋ ಕೊಟ್ಟಿರ್ತಾರೆ, ಅವರು ರಿಟರ್ನ್ ಕೊಡೋದಿಲ್ಲ.
ಹಾಂ ಸರ್, ಹೌದು
ವರ್ಷಗಳು ಕಳೆದೋಗಿದ್ರು ಅವ್ರು ವಾಪಸ್ ಕೊಟ್ಟಿರಲ್ಲ. ಸಾಕಷ್ಟು ನಮಗೂ ಕೂಡ ಫೋನ್ಸ್ ಬರ್ತದೆ, ಸರ್ ಈ ಥರ ಒಂದಷ್ಟು duddu ಕೊಟ್ವಿ, ಯಾವುದೋ ಒಂದು ವಿಶ್ವಾಸದ ಮೇಲೆ ಕೊಟ್ವಿ, ನಂಬಿಕೆ ಮೇಲೆ.
ಹೌದು ಹೌದು,
ಸೊ ಇವಾಗ ಅವ್ರನ್ನ ಎಷ್ಟೇ ಫಾಲೋ ಅಪ್ ಮಾಡ್ತಾಯಿದ್ರು ಅವ್ರು ವಾಪಸ್ duddu ಕೊಡ್ತಾ ಇಲ್ಲ. ಸೊ ಏನು ಮಾಡೋದು, ನಮ್ಮ duddu ನಮಗೆ ಕಷ್ಟದಲ್ಲಿದ್ದೀವಿ, duddu ನಮ್ಗೆ ಕೊಟ್ಟಿರೋ ದುಡ್ಡೇ ಕೊಡ್ತಾ ಇಲ್ಲ. ಸೊ ಈ ಥರದ್ದು ಸುಮಾರು ಕೇಸುಗಳು ನನಗೆ ಫೋನ್ ಮಾಡಿ ಹೇಳ್ತಾರೆ. ಇದು ಯಾರಿಗಾದರೂ ಕೊಟ್ಟಿರೋ ದುಡ್ಡನ್ನ ವಾಪಸ್ ತರಿಸ್ಕೊಳ್ಳೋ ಥರದ ಇಲ್ಲ ಇನ್ನೇನಾದರೂ ಬೇರೆ ಆಪ್ಷನ್ಸು. ಸೊ ನಿಮ್ಮ ಒಂದು ವಿಚಾರದಲ್ಲಿ ತಾಂತ್ರಿಕ ಕೆಲವೊಂದು ವಿದ್ಯೆಗಳಲ್ಲಿ ಕೊಟ್ಟಿರೋ duddu ರಿಟರ್ನ್ ಬರೋ ಥರ ಏನಾದರೂ ಮಾಡೋಕ್ಕೆ ಸಾಧ್ಯನಾ?
ಮಾಡ್ಬೋದು ಸರ್.
ಯಾವ ಥರ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪ್ರೇಕ್ಷಕರೆಲ್ಲರಿಗೂ ವೀಕ್ಷಕರೆಲ್ಲರಿಗೂ ನಮಸ್ತೆ. ಕೆಲವರು ಫೋನ್ ಮಾಡಿದಾಗ ಸರ್ ಕಸ್ಟಮರ್ಗಳು ಹೇಳ್ತಾ ಇರ್ತಾರೆ, ನಾವು ಒಂದು ಹೊರಗಡೆ duddu ಕೊಟ್ಟಿದ್ದೀವಿ, ಒಂದು ಸಾಲ ಕೊಟ್ಟಿದ್ದೀವಿ, ಬೇರೆಯವ್ರು ಕೊಟ್ಟಿದ್ದೀವಿ, ಅಥವಾ ಬೇರೆಯವ್ರು ನಮಗೆ ಕೊಡಬೇಕು, ಈ ಥರದ್ದು ಯಾವುದಾದ್ರೂ ಒಂದು ಸಮಸ್ಯೆಗಳಿದೆ, ನಮಗೆ duddu ವಾಪಸ್ ಕೊಡಿಸ್ಕೊಡಿ, ಏನಾದರೂ ಬರೋ ಥರ ಏನಾದರೂ ಪೂಜೆ ಮಾಡಿಕೊಡ್ತೀರಾ, ಈ ಥರ ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಮುಂಚೆ ನಾನು ಸುಮಾರು ಜನಕ್ಕೆ ಹೇಳ್ತೀನಿ, ಆ ಥರದ್ದು ಯಾವುದಕ್ಕೂ ಪರಿಹಾರ ಇಲ್ಲ ಅಂತ ಹೇಳ್ತೀನಿ ಸರ್ ನಾನು. ಯಾಕಂದರೆ ಇದಕ್ಕೆ ಬೇರೆ ಇಂಡೈರೆಕ್ಟ್ ಪರಿಹಾರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಏನು ಮಾಡಿರ್ತಾರೆ, ಇವ್ರ ಹತ್ರ ದುಡ್ಡಿರುತ್ತೆ. ಈಗ ನೋಡಿ ಸರ್, ಒಂದು 10,000 ರೂಪಾಯಿ ಒಂದು ತಿಂಗಳಿಗೆ ಅವರು ದುಡಿತಾರೆ, ಒಂದು ಕಷ್ಟಪಡೋರು ಅಥವಾ ಕಷ್ಟಪಡದೇ ಇರೋರು ಅಥವಾ ಲೀಗಲು ಇಲ್ಲಿಗಲು ಹೆಂಗೋ ಒಂದು duddu ತಂದಿರ್ತಾರೆ, ಅಥವಾ ಫಿನಾನ್ಸ್ ಮಾಡ್ಕೊಂಡು ಅಥವಾ ಸಾಲ ತಂದು ಮನೆಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಏನೋ ಒಂದು ತಂದು ಅದನ್ನ ಡಬಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಯಾರಿಗಾದ್ರೂ ಸಾಲ ಕೊಡೋದು, ಅಥವಾ ಅದನ್ನ ಡಬಲ್ ಮಾಡೋಕ್ಕೋಸ್ಕರ ಬಿಸ್ನೆಸ್ ಏನಾದ್ರು ಮಾಡಿ ಇನ್ನೊಬ್ಬರನ್ನ ನಂಬ್ಕೊಂಡು ಬಿಸ್ನೆಸ್ ಮಾಡೋಕೆ ಹಾಕೋದು, ಈ ಥರ ಎಲ್ಲ ಮಾಡ್ಕೊಂಡಾಗ ಏನಾಗುತ್ತೆ, ಅವ್ರು ವಾಪಸ್ ಕೊಡೋದಿಲ್ಲ, ಅವ್ರು ಇಂಪ್ರೂವ್ ಆಗ್ತಾ ಇರ್ತಾರೆ, ಇವ್ರಿಗೆ ಮಾತ್ರ duddu ವಾಪಸ್ ಬರಲ್ಲ.
ಹ್ಞೂ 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 ಹೌದು.
ಎಲ್ಲಾದ್ರೂ ಹೋಗಿ ಇವ್ರು ಟ್ರೈ ಮಾಡ್ತಾಯಿದ್ರೆ ಇವ್ರಿಗೂ duddu ಬರಲ್ಲ.
ಹ್ಞೂ
ಇವ್ರ ಒಟ್ಟಲ್ಲಿ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಇವ್ರು ದುಡಿಯೋ duddu ಇವ್ರ ಹತ್ರನೂ ಉಳ್ಕೊಳ್ಳಲ್ಲ, ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ ಕೊನೆಗೆ ಇವ್ರಿಗೆ.
ಹ್ಞೂ ಹ್ಞೂ
ನಾನು ಅದನ್ನ ಅವ್ರಿಗೆ ಹೇಳ್ತಾನೆ ಇರ್ತಿದ್ದೆ ಯಾವಾಗಲೂ. ನಾನು ಮನೆಗೆ duddu ಬರುತ್ತೆ ಅಂದ್ರೆ ಸರ್, ಒಂದು 10,000 ರೂಪಾಯಿ ಬರುತ್ತೆ ಅಂತಂದ್ರೆ ಅದರಿಂದ ನಾವು ಯಾವಾಗ್ಲೂ ಕಮ್ಮಿ ಅಂದ್ರೂ ಅದೊಂದು 24 ಗಂಟೆ ಅಥವಾ 48 ಗಂಟೆವರೆಗೂ ಆದ್ರೂ ಅದು ಮನೆ ಒಳಗಡೆ ಕೂತ್ಕೋಬೇಕು, ಅಥವಾ ಒಂದು ವಾರವರೆಗೂ.
ಹ್ಞೂ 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 ಹ್ಞೂ
ಇವತ್ತೊಂದು ಸ್ಯಾಲ್ರಿ ನಾವು ಮನೆಗೆ ತೊಗೊಂಬಂದಿದ್ದೀವಿ, ಅಥವಾ ಯಾವ್ದಾದ್ರು ಒಂದು loan ಅಮೌಂಟ್ ಮನೆಗೆ ತೊಗೊಂಬಂದು ಇಟ್ಕೊಂಡಿದ್ದೀವಿ, ಅಥವಾ ಗೋಲ್ಡನ್ನು ತಗೊಂಡೋಗ್ಲಿ ಪ್ಲೆಜ್ ಮಾಡಿ ಇಟ್ಟಿರ್ತೀವಿ, ಅಥವಾ ಮಾರಿದೀವಿ, ಆ ದುಡ್ಡನ್ನು ತೊಗೊಂಬಂದು ಮನೇಲಿ ಇಟ್ಟಿದ್ದೀವಿ ಅಂತಂದಾಗ ಆ duddu ಏನು ತಂದಿರ್ತೀರಾ ಅದನ್ನ ಕುಬೇರ ಮೂಲೆಯಲ್ಲಿ ಲಕ್ಷ್ಮೀ ಜಾಗದಲ್ಲಿ ಅದನ್ನ ಇಟ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಟ್ಬಿಟ್ಟು ಅದನ್ನ ಸ್ವಲ್ಪ ಸ್ವಲ್ಪ ದಿವಸ ಬಿಟ್ಬಿಡ್ಬೇಕು ಅದನ್ನ ಯಾವುದೇ ರೀತಿ.
ಹ್ಞೂ
ಅಥವಾ duddu ಬರೋಕ್ಕೂ ಮುಂಚೆ ಕೆಲವರು ಹೇಳ್ತಾ ಇರ್ತಾರೆ, ಓ ಇವಾಗ ನನಗೆ 1 ಕೋಟಿ ಬರೋದಿದೆ ಅಥವಾ ಒಂದು 10 ಕೋಟಿ ಬರೋದಿದೆ, ಅದನ್ನ ನಾನು ಏನೋ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಇವಾಗ ನಾನು ಕಾರ್ ತೊಗೊಂಡ್ಬಿಡ್ದ ಕಾರ್ ತೊಗೊಂತೀನಿ, ಬಿಲ್ಡಿಂಗ್ ತೊಗೊಳ್ತೀನಿ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅದು ಫಸ್ಟ್ ಆಫ್ ಆಲ್ ಆ ಥರ ಹೇಳೋದೇ ಅಪರಾಧ ಸರ್. ಯಾಕಂದ್ರೆ duddu ಬರ್ತಾ ಇದೆ ಅನ್ನೋದಕ್ಕೂ ಮುಂಚೆನೇ ನಾವು ಖರ್ಚು ಮಾಡ್ತೀವಿ ಅಂತಂದಾಗ ಲಕ್ಷ್ಮಿ ಹೊರಟೋಗ್ಬಿಡ್ತಾಳೆ ನಮ್ಮಿಂದ.
ಹ್ಞೂ ಓಕೆ. ಹ್ಞೂ
ಅದನ್ನ ಬರೋದಕ್ಕೂ ಮುಂಚೆ ನಾವು ಲೆಕ್ಕಾಚಾರ ಹಾಕ್ಬಾರ್ದು, ಎಷ್ಟು ಖರ್ಚು ಮಾಡ್ತೀವಿ ಮಾಡಬಾರ್ದು ಸರ್.
ಅಂದರೆ ಪ್ರೀ ಪ್ಲ್ಯಾನ್ ಏನು ಮಾಡಬಾರ್ದು ಅಂತ. ಹ್ಞೂ
ಎಷ್ಟು ಖರ್ಚು ಮಾಡ್ಕೊಳ್ತಾ ಇದೀವಿ, ಎಷ್ಟು ಖರ್ಚು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬಾರ್ದು.
ಹ್ಞೂ ಹ್ಞೂ
ಬರೋದನ್ನ ಫಸ್ಟ್ ನೋಡಬೇಕು, ಬರೋದ ಕಡೆ ಗಮನ ಕೊಡಬೇಕು, ಅದನ್ನ ಬರ್ಮಾಡ್ಕೊಬೇಕು.
ಹ್ಞೂ
ಬರ್ಮಾಡ್ಕೊಂಡ್ಮೇಲೆ ಅದನ್ನ ತಗೊಂಡು ಮನೇಲಿ ಇಟ್ಕೊಂಡ್ಬಿಡ್ಬೇಕು ಸ್ವಲ್ಪ ದಿವಸ.
ಹ್ಞೂ
ಅವ್ರು ಅದನ್ನ ಹಂಗೆ ಮಾಡ್ಕೊಂಡ್ಮೇಲೆ ಅದರಿಂದ ಏನಾದರೂ ಒಂದು duddu ಖರ್ಚು ಮಾಡ್ತಾರೆ ಅಂತಂದ್ರೆ, ಈಗ ಒಂದು ಎಕ್ಸಾಂಪಲ್ ಅಂಗಡಿ ಹೊರಗಡೆ ಹೋಗ್ತಾರೆ, ಒಂದು 1,000 ರೂಪಾಯಿ ಖರ್ಚು ಮಾಡ್ತಾರೆ.
ಹ್ಞೂ
ಯಾರಿಗಾದ್ರೂ ಫೋನ್ ಪೇ ಅಥವಾ ಗೂಗಲ್ ಪೇ ಏನಾರ ಮಾಡ್ಕೊಂಡ್ರೆ ಅದು ಬೇರೆ ರೀತಿ ಆಗುತ್ತೆ. ಅಥವಾ ಕೈಯಿಂದ ನಾವು duddu ಕೊಡ್ತೀವಿ ನೋಡಿ, 1,000 ರೂಪಾಯಿ ಕೊಟ್ಟಾಗ ಏನಾಗುತ್ತೆ, ವಾಪಸ್ಸು ನಾವು ಚಿಲ್ಲರೆ ಪಡೆಯುವಂಥದ್ದಾಗಿರ್ಬೇಕು.
ಹ್ಞೂ
ಅವ್ರು ಇವಾಗ ಅಕಸ್ಮಾತ್ 950 ರೂಪಾಯಿ ಆಗಿದೆ ಅಂತಂದ್ರೆ 50 ರೂಪಾಯಿ ಚಿಲ್ಲರೆ ಬರೋ ಥರ ಆಗಿದ್ರೆ 500 ರೂಪಾಯಿ ಎರಡು ನೋಟ್ ಕೊಟ್ಟು 50 ರೂಪಾಯಿ ವಾಪಸ್ ಇಸ್ಕೊಂಡು ಆ 50 ರೂಪಾಯಿನ ಖರ್ಚು ಮಾಡದಲ್ಲೇ ತಗೊಂಬಂದು ಕುಬೇರ ಮೇಲೆ ಇಡಬೇಕು.
ಓಕೆ. ಹ್ಞೂ ಹ್ಞೂ ಹಾಂ
ಅದನ್ನ ಯಾವತ್ತೂ ಖರ್ಚು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾವ್ದ್ರಿಂದ ನಾವು ಮುರಿದಿರ್ತೀವಿ, ಯಾವುದೊಂದು ದೊಡ್ಡ ನೋಟಿಂದ ಒಂದು 500 ರೂಪಾಯಲ್ಲಿ ಒಂದು 490 ರೂಪಾಯಿ, 450 ರೂಪಾಯಿ ಮುರಿದಿರ್ತೀವಿ, ಅದ್ರಲ್ಲಿ ಮಿಕ್ಕಿದ್ದ ಚಿಲ್ಲರೆ ಅಮೌಂಟ್ಗಳನ್ನ ತೆಗೆದು ಅದನ್ನ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಯಾವ 1 ರೂಪಾಯಿ ಅಮೌಂಟಲ್ಲಿ ಲಕ್ಷ್ಮಿ ಕೂತಿರ್ತಾಳೆ ಅಥವಾ ನಮ್ಮ ಅದೃಷ್ಟ ಕೂತಿರುತ್ತೆ ಅನ್ನೋದು ಹೇಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈ ತರದೊಂದು ಸಂದರ್ಭದಲ್ಲಿ ಇದನ್ನ ಯಾವುದು ಫಾಲೋ ಮಾಡ್ಕೊಳ್ದೆ ಇವಾಗ ಏನ್ ಮಾಡ್ತಾರೆ, ದುಡ್ಡು ತಗೊಂಡಾಗ ಅವ್ರು ಇವ್ರಿಗೂ ಕೊಟ್ಬಿಡ್ತಾರೆ.
ಹೌದು.
ಬೇರೆಯವ್ರ ದರಿದ್ರನ ತೆಗಿಯಕ್ ಹೋಗಿ ಅಥವಾ ಅವ್ರ ಕಷ್ಟಗಳನ್ನ ನಿವಾರಣೆ ಮಾಡಕ್ ಹೋಗಿ ಅಥವಾ ಅವ್ರ ಕಷ್ಟಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ಬಡ್ಡಿ ಸಂಪಾದನೆ ಮಾಡ್ಕೊಂಡು ಅದ್ರಲ್ಲಿ ನಾವು ಜೀವನ ಮಾಡಕ್ಕೆ ಅಂತ ಹೋಗಿ ಈ ತರ ಮಾಡಿದಾಗ ಏನಾಗುತ್ತೆ, ಅವ್ರ ದರಿದ್ರ ತೀರಿಸಿದಾಗ ಅವರಲ್ಲಿರುವಂಥ ನೆಗೆಟಿವ್ ಎನರ್ಜಿಗಳೆಲ್ಲ ಇವ್ರ ಬಾಡಿಗೆ ಬಂದು ಬಂದು ಸೇರ್ಕೊಳ್ಳುತ್ತೆ, ಇವ್ರ ಮನೆಗೆ ಬಂದು ಸೇರ್ಕೊಳ್ಳುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವಾಗ ಇನ್ನೊಬ್ಬರ ಕಷ್ಟ ಪರಿಹಾರ ಮಾಡಕ್ ಹೋಗ್ತಾರೆ ಆವಾಗ ಇವ್ರಿಗೆ ಬೇಡದಿರೋಂಥದ್ದು ಬಂದು ಯಾವಾಗ ಸೇರ್ಕೊಳ್ಳುತ್ತೆ, ಇವ್ರಿಗೆ ಬೇಡದಿರೋಂಥ ಕಷ್ಟಗಳು.
ಹ್ಞೂ
ದರಿದ್ರ ಅಂತಂದ್ರೆ ಇವಾಗ ಲಕ್ಷ್ಮಿ ನಮಗೆ ಬರ್ತಾ ಇಲ್ಲ ಅಂತಂದ್ರೆ ದರಿದ್ರನೇ ತುಂಬಾ ಮುಖ್ಯ.
ಹ್ಞೂ ಓಕೆ.
ಲಕ್ಷ್ಮಿ ಕೇಳೋದು ಇಷ್ಟೇನೆ, ನಿನಗೆ ಏನಾದರೂ ನಾನು ನಿಮ್ಮ ಮನೆಗೆ ಬರಬೇಕು ಅಂತಂದ್ರೆ, ಅಥವಾ ನಾನು ನೀನು ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇದೆಯಾ ಅಥವಾ ಹಬ್ಬ ಮಾಡ್ತಾ ಇದೆಯಾ ಅಥವಾ ನಂದೇನಾದ್ರೂ ಒಂದು ನೀನು ಆರಾಧನೆ ಮಾಡ್ತಿದ್ದೆ, ಪೂಜೆ ಮಾಡ್ತಿದ್ಯಾ ಮನೇಲಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಿನ್ನ ಮನಸ್ಸು ಎಷ್ಟು ಶುಚಿ ಇದೆ, ನಿನ್ನ ಆಲೋಚನೆಗಳು ಎಷ್ಟು ಶುಚಿ ಇದೆ, ನೀನು ಎಷ್ಟು ಹಾರ್ಡ್ ವರ್ಕರ್ ಆಗಿದೆಯಾ ಅಥವಾ ನೀನು ಎಷ್ಟು ಸಂಪಾದನೆ ಮಾಡ್ತಾ ಇದೆಯಾ, ನೀನು ಎಷ್ಟು ಸೇವಿಂಗ್ಸ್ ಮಾಡ್ತಾ ಇದೆಯಾ, ನನ್ನನ್ನು ಎಷ್ಟು ಉಳಿಸ್ಕೋತಾ ಇದೆಯಾ ನೀನು, ಇದೆಲ್ಲನೂ ಕೂಡ ಅವಳಲ್ಲಿ ಟ್ಯಾಲಿ ಮಾಡ್ತಾಳೆ.
ಹ್ಞೂ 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 ಹ್ಞೂ
ಮತ್ತೆ ಮನೆ ಒಳಗಡೆ ಎಷ್ಟು ಕಿಚನ್ನ ಎಷ್ಟು ನೀಟಾಗಿ ಇಟ್ಕೊಂಡಿದೀವಿ, ಅಡುಗೆ ಮನೆ ಜಾಗ ಅಥವಾ ಬಚ್ಚಲ್ ಮನೆ ಅಥವಾ ರೂಮ್ ಏನಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ವಾಸ್ತು ಇಲ್ದಿದ್ದ ಮನೆಗಳಲ್ಲಿ ಕೆಲವರು ಪ್ರಾಬ್ಲಮ್ಗಳಲ್ಲಿ ಏನ ಪ್ರಾಬ್ಲಮ್ ಆಲ್ರೆಡಿ ಇರುತ್ತೆ ವಾಸ್ತು ಇಲ್ದೇನೆ.
ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ಇದೇನು ಮಾಡಿದ್ರೆ ಗಲೀಜೆಲ್ಲ ಮಾಡ್ಕೊಂಡಿರ್ತಾರೆ. ಆ ಗಲೀಜು ಕೂಡ ಮಾಡ್ಕೊಂಡು ಈ ಕಿಚನ್ ಅಂತ ಜಾಗ ಅಥವಾ ರೂಮು ಬಚ್ಚಲ್ ಮನೆ ಏನಿರುತ್ತೆ ನೋಡಿ, ಅದನ್ನೆಲ್ಲ ಶುಚಿ ಮಾಡಿ ಇಟ್ಕೊಳ್ದೇ ಇರೋದು, ರಾತ್ರಿ ಪಾತ್ರೆ ತೊಳೆದೆ ಹಂಗೆ ಹೋಗಿ ಮಲ್ಕೊಂಡ್ಬಿಡೋದು.
ಹ್ಞೂ ಹ್ಞೂ
ಈ ಮೂರು ಜಾಗಗಳನ್ನ ನೀಟಾಗಿ ಇಟ್ಕೊಳ್ದಿದ್ದಾಗ ಏನಾಗುತ್ತೆ, ಈಗ ದುಡ್ಡನ್ನು ಹೊರಗಡೆ ಕೊಟ್ಟಿರ್ತೀರಾ, ಈ ಗಲೀಜನ್ನು ಮಾಡ್ಕೊಂಡಿರ್ತೀರಾ ಮನೆ ಒಳಗಡೆ, ಅವಾಗ ನೆಗೆಟಿವ್ ಅಟ್ರಾಕ್ಟ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದುಡ್ಡು ಕೊಟ್ಟಿರೋದ್ರಿಂದ ಮೈಂಡ್ ಡಿಸ್ಟರ್ಬ್ ಆಗುತ್ತೆ, ನೆಗೆಟಿವ್ ಥಾಟ್ಸ್ಗಳು ಓಡೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹೌದು.
ಆಮೇಲೆ ಬೇರೆಯವ್ರ ಮೇಲೆ ಗಮನ ಹೋಗುತ್ತೆ, ಬೇರೆಯವ್ರನ್ನ ಬೈಕೊಳಕ್ ಸ್ಟಾರ್ಟ್ ಮಾಡ್ತೀರಾ, ಅವ್ರ ಕರ್ಮಗಳು ಬೈಕೊಳ್ಳೋದ್ರಿಂದನೂ ಬರುತ್ತೆ, ಅವ್ರಿಗೆ ಅವ್ರದ್ದು ದರಿದ್ರನ ತೊಳೆದಿದ್ದ ಕರ್ಮನೂ ನೀವು ಪಡ್ಕೊಂತೀರಾ.
ಹ್ಞೂ
ಹಿಂಗ್ ಮಾಡ್ಕೊಂಡಾಗ ಏನಾಗುತ್ತೆ, ಬಾಡಿ ಒಳಗೆ ಬಂದು ನೆಗೆಟಿವ್ ಸೇರ್ಕೊಂಡಿರುತ್ತೆ, ದಟ್ಟ ದರಿದ್ರವಾಗಿ ಮನೆ ಆಗ್ಲಿ ಅಥವಾ ಮನೆಯವರಾಗ್ಲಿ ವಾಸ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಹೇಳೋದು ಏನಂತಂದ್ರೆ, ಫಸ್ಟ್ ಆಫ್ ಆಲ್ ದುಡ್ಡನ್ನ ಬರೆಸ್ಕೊಳ್ಳೋದು ಹೆಂಗೆ ಅಂತ ನಮ್ಮ ಹತ್ರ ಯಾವ್ದಾದ್ರು ಒಂದು ಯಂತ್ರ, ತಾಯ್ತ, ಕುಡಿಕೆ, ಮಡಕೆ ಇದೆಲ್ಲ ಬರೆಸ್ಕೊಳ್ಳೋ ಬದಲು, ಇದೆಲ್ಲ ಮಾಡಿಸ್ಕೊಳ್ಳೋ ಬದಲು, ಬಾಡಿ ಒಳಗಡೆ ಏನ್ ಸೇರ್ಕೊಂಡಿದೆ ಅಥವಾ ಮನೆ ಒಳಗಡೆ ಏನ್ ಸೇರ್ಕೊಂಡಿದೆ ಅಥವಾ ಪ್ರೇತ ಉಚ್ಚಾಟನೆ, ಪ್ರೇತ ದಿಗ್ಬಂಧನೆ ನಾವೇನ್ ಪೂಜೆ ಮಾಡ್ತಿರಲ್ಲ, ಇದರಿಂದ ನಾವು ನಿವಾರಣೆ ಮಾಡ್ಕೊಡ್ತೀವಿ ಅನ್ನೋದನ್ನ ಈ ಜನಗಳಿಗೆ ತಿಳಿಸೋಣ.
ಹ್ಞೂ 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 ಹ್ಞೂ
ಯಾಕಂದ್ರೆ ದುಡ್ಡು ವಾಪಸ್ ಹೋದಾಗ ಅಥವಾ ಬರಬೇಕು ಅಂತ ಇದ್ದಾಗ ತನ್ನಲ್ಲಿ ಯಾವ್ದಾದ್ರು ಶುಚಿ ಅಂತ ಇದ್ರೆ, ಆ ಮನೋಭಾವನೆ ಅಥವಾ ಅವನ ದೇಹ ಶುಚಿ ಇತ್ತು ಅಂತಂದ್ರೆ ಅವಾಗ ಅವ್ರಿಗೆ ಆಟೋಮೆಟಿಕ್ ಆಗಿ ಎಲ್ಲ ಆಪರ್ಚುನಿಟಿ ಬರಕ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವನಲ್ಲೇ ಯಾವ್ದು ಅದೃಷ್ಟ ಒಲಿಯುವಂಥದ್ದು ಏನೂ ಇಲ್ಲ ಅವನ ಒಳಗಡೆ ಅಂತಂದಾಗ ಯಾವುದೂ ಅವನ ಹತ್ರಕ್ಕೆ ಬರಲ್ಲ, ಹಂಗಾಗ್ಬಿಡುತ್ತೆ.
ಹ್ಞೂ ಸೊ ಈ ತಾಂತ್ರಿಕ ವಿಧಾನಗಳು ಇವಾಗ ಇದೆಲ್ಲ ಸೇಫ್ಟಿ ಕೊಡೋಕ್ಕೂ ಮೊದಲು ಮತ್ತು ಯಾವುದಾದ್ರೂ ಒಂದು ಕಾರ್ಯಕ್ಕೆ ನಾವು ದುಡ್ಡು ಇನ್ವೆಸ್ಟ್ ಮಾಡೋಕ್ಕೂ ಮೊದಲು ಏನೆಲ್ಲ ಒಂದು ಸೇಫ್ಟಿ ಬೇಕು ಮತ್ತು ದುಡ್ಡು ಮನೆಗೆ ಬಂದಾಗ ಏನು ಮಾಡಬೇಕು, ಈ ವಿಚಾರ ಆಯಿತು.
ಹೌದು ಹೌದು, ನಿಜ, ಹೌದು
ಆಲ್ರೆಡಿ ಕೊಟ್ಟು ಸುಮಾರು ವರ್ಷಗಳಾಗೋಗಿರುತ್ತಲ್ಲ, ಸೊ ಅದನ್ನು ಅವ್ರನ್ನ ಎಷ್ಟೇ ಬೇಲಾಡಿದ್ರು ಅವರು ಇಂಟ್ರೆಸ್ಟ್ ಬೇಡ ಯಾವುದು ಬೇಡ, ಕೊಟ್ಟಿರೋ ಅಸಲು ಬಡ್ಡಿ ಅಸಲು ದುಡ್ಡಾದರೂ ವಾಪಸ್ ಕೊಡಿ ಅಂದರು ಅವರು ಅದನ್ನ ಕೊಡೋಕ್ಕೂ ಕಷ್ಟ, ಕೊಡೋಕ್ಕಾಗಲ್ಲ ಅವರು, ನಮಗೆ ಕೈಗೆ ಸಿಕ್ಕಿರಲ್ಲ, ತಪ್ಸ್ಕೊಳೋದು ಇವೆಲ್ಲ ಇರ್ತಾವಲ್ಲ, ಅವ್ರಾಗ ಅವರೇ ನಮಗೆ ರಿಟರ್ನ್ ಕೊಡಬೇಕು ಅನ್ನೋದಕ್ಕೆ ಪರಿಹಾರದ ಮಾರ್ಗಗಳೇನಿದೆ
ಹೌದು. ಸರ್? ನಾನು ಅದನ್ನು ಕೂಡ ಅವ್ರಿಗೆ ನಾನು ಹೇಳಿದ್ದೀನಿ. ನಾನು ಅದನ್ನು ಕೇಳಿದಾಗ ಎಷ್ಟು ವರ್ಷ ಆಗಿದೆ ಕೊಟ್ಟಾಗ ಅಂತಂತ ಕೇಳಿರ್ತೀನಿ. 5 ವರ್ಷ ಆಗಿದೆ, 10 ವರ್ಷ ಆಗಿದೆ ಅಂತ ಕೇಳಿರ್ತಾರೆ, ನನಗೆ ಹೇಳಿರ್ತಾರೆ. ನಾನು ಅವಾಗಲೇ ಹೇಳ್ತೀನಿ, 5 ವರ್ಷ 10 ವರ್ಷ ಆಗಿದ್ರೆ ಆ ಮನುಷ್ಯ ಇವಾಗ ನಿಮಗೆ ಕೊಡ್ಬೇಕಾಗಿರೋದು ಲೇಡಿ ಅಥವಾ ಜೆಂಟ್ಸ್ ಯಾರಾದ್ರೂ ಆಗಿರ್ಬೋದು, ಅವ್ರು ಕೊಡ್ತಾ ಇದ್ದಾರೆ ನಿಮಗೆ ವಾಪಸ್ ಕೊಡಬೇಕು ಅಂತಂದ್ರೆ ಅವ್ರ ಹತ್ರ ದುಡ್ಡಿದೆಯಾ ಫಸ್ಟ್ ಗಮನಿಸ್ಕೊಳ್ಳಿ. ದುಡ್ಡಿರೋದಾದ್ರೆ ಮಾತ್ರ ನಮ್ಮ ಹತ್ರ ಪರಿಹಾರ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ನಮ್ಮ ಹತ್ರ ಪರಿಹಾರ ಮಾಡಿಸ್ಕೊಂಡ್ ಬರಬೇಡಿ. ಆ ಥರ ಬರೋದು ಬೇಡ ಅಥವಾ ಖರ್ಚು ಮಾಡೋದು ಬೇಡ ಪೂಜೆಗೆ. ನೀವು ಅವ್ರ ಹತ್ರ ಇದೆಯಾ ಇಲ್ವ ಅಂತ ಗಮನಿಸ್ಕೊಳ್ಳಿ. ಅವ್ರ ಹತ್ರ ಇದೆ ಅಂತಂದ್ರೆ ಯಾಕೆ ಅವ್ರು ಕೊಡ್ತಾ ಇಲ್ಲ, ಅಥವಾ ಅವ್ರು ಕೊಡೋದಕ್ಕೆ ನಾವೇನ್ ದಾರಿ ಮಾಡಬಹುದು, ಅಥವಾ ನಿಮ್ಮನ್ನ ಸರಿ ಮಾಡ್ಬೇಕಾ ಅಥವಾ ಅವ್ರನ್ನ ಸರಿ ಮಾಡ್ಬೇಕಾ, ಅದಕ್ಕೆ ಏನು ಡೀಟೇಲ್ಸ್ ಬೇಕಾಗುತ್ತೆ. ನಾವೇನಾದ್ರೂ ಒಬ್ಬರ ಮೇಲೆ ಕೆಲಸ ಮಾಡಬೇಕು ಅಂತಂದಾಗ ಅವ್ರ ಡೀಟೇಲ್ಸ್ ಏನ್ ಬೇಕು ಅಥವಾ ಇವ್ರ ಡೀಟೇಲ್ಸ್ ಏನ್ ಬೇಕಾಗುತ್ತೆ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರೋರು ಅಥವಾ ಅವ್ರಿಗೆ ಕೊಡಬೇಕಾಗಿರೋರಿಗೆ ಅವ್ರ ಡೀಟೇಲ್ಸ್ ಏನು ಕಲೆಕ್ಟ್ ಮಾಡ್ಕೋಬೇಕು ಅದನ್ನ ಕಲೆಕ್ಟ್ ಮಾಡ್ಕೊಂಡಿರ್ತೀವಿ. ಅದ್ರ ಪ್ರಕಾರವಾಗಿ ನಾವು ಕೆಲಸ ಮಾಡಿರ್ತೀವಿ. ಸ್ವಲ್ಪ ಸಮಯ ತಗೊಬೋದು, ಯಾಕಂದ್ರೆ ಇಲ್ದಿರೋನು ಕೊಡಕ್ಕಾಗಲ್ಲ, ಬಟ್ ಇದ್ರೂ ಕೊಡಕ್ಕಾಗದಿರೋನ್ಗೆ ಮನೋಭಾವನೆ ಸರಿ ಇಲ್ಲ ಅಂತ ಅರ್ಥ. ಅವಾಗ ಅವನೇನಾದ್ರೂ ಮನವೊಲಿಕೆ ಮಾಡುವಂಥದ್ದು ಏನಾದ್ರು ಕೆಲಸ ಮಾಡೋಕ್ಕಾದ್ರೆ ಒಂದು ಒಳ್ಳೆ ಕಾರ್ಯದಿಂದ, ಅಂದ್ರೆ ಸಾತ್ವಿಕದಿಂದ, ಸಾತ್ವಿಕವಾಗಿ ಅಂತಂದ್ರೆ ಇವಾಗ ನೀವು ತಾಂತ್ರಿಕವಾಗಿ ಗುಣ ಮಾಡ್ತೀರಾ ಅಂತ ಕೇಳಿದ್ರೆ, ತಾಂತ್ರಿಕವಾಗಿ ನಾವು ಏನ್ ದೇವಿನ ಆರಾಧನೆ ಮಾಡ್ತೀವಲ್ಲ ಅದು ತಾಂತ್ರಿಕ ದೇವತೆನೇ ಅವರು, ಅಥರ್ವಣ ವೇದದ ದೇವತೆಯವರು, ಅಥರ್ವಣ ವೇದ ಏನಿದೆಯಲ್ಲ ಆ ದೇವತೆಯವರು. ಆದ್ರೆ ನಾವು ಸಾತ್ವಿಕವಾಗಿ ಮಾಡ್ತೀವಿ. ಕೆಲವರು ಅಥರ್ವಣ ವೇದ ದೇವಿನ ಆರಾಧನೆ ಮಾಡಿದ್ರು ಕೂಡ ಅವರು ಕೆಲವೊಂದು ಬಲಿ ಗಿಲಿ ಆ ಥರ ಎಲ್ಲ ಇರ್ತವೆ, ಆ ಥರ ನಾವು ಯಾವ್ದು ಮಾಡೋದಿಲ್ಲ. ಕೆಲವರು ಈಗ ಬರುವಂಥವ್ರು ಬೇರೆ ಬೇರೆ ಕ್ಯಾಸ್ಟ್ ಆಗಿರ್ತಾರೆ, ಅವರು ವೆಜ್ಜಲ್ಲಿ ಇರ್ತಾರೆ, ಅಂಥವ್ರು ಕೇಳ್ತಾರೆ, ಸರ್ ಈಗ ನಾವು ಬಂದ್ರೆ ಬಲಿ ಇರುತ್ತಾ, ನೀವು ಕೊಡೋದ್ರಿಂದ ಅದು ನಮ್ಮ ಹೆಸರು ಕೊಡೋದ್ರಿಂದ ನಮಗೆ ತೊಂದರೆ ಆಗ್ಬೋದು, ಆ ಥರ ಎಲ್ಲ ಕೇಳ್ತಾರೆ. ಹಾಗಾಗಿ ನಾವು ಅದನ್ನು ಕಲ್ತೂ ಇಲ್ಲ, ಅದನ್ನ ಮಾಡೋದು ಇಲ್ಲ ಅಂತಲೇ ಹೇಳ್ಬಿಡ್ತೀನಿ. ಏನೇ ಇದ್ರು ಇದನ್ನ ಆ ದೇವಿಯಿಂದನೇ ಸಾತ್ವಿಕವಾಗಿ ಪೂಜೆ ಮಾಡಿನೇ ಗುಣ ಮಾಡುವಂಥ ಕೆಲಸ ನಾವು ಮಾಡಿದೀವಿ ಆಲ್ರೆಡಿ. ಅದನ್ನ ಓಪನ್ ಆಗಿ ಹೇಳ್ಬಿಡೋಣ, ಯಾಕಂದ್ರೆ ಯಾವ್ದೊಂದು ಯಂತ್ರ ಬರ್ಕೊಡಿ, ತಾಯ್ತ ಬರ್ಕೊಡಿ ಅಂತ ಕೇಳ್ತಾರೆ, ಅಥವಾ ಅವ್ರನ್ನ ಅಟ್ರಾಕ್ಟ್ ಮಾಡ್ಕೊಡಿ, ವಶೀಕರಣ ಮಾಡ್ಕೊಡಿ, ದುಡ್ಡು ಬರಂಗ ಮಾಡ್ಕೊಡಿ ಅಂತ. ಹಂಗ್ ಮಾಡಂಗಿದ್ರೆ ಮಿನಿಸ್ಟರ್ಗಳು ಮಾಡ್ಬೋದಾಗಿತ್ತು, ಫಿಲಮ್ ಆಕ್ಟರ್ಗಳು ಮಾಡ್ಬೋದಾಗಿತ್ತು, ಅಥವಾ ಅಕ್ಕಪಕ್ಕದವ್ರಿಗೆ ನೈಬರ್ಸ್ಗಳಿಗೆ ಹೇಳ್ಬಿಟ್ಟು ಬರ್ಕೊಂಡು ಆ ಥರ ಮಾಡ್ಬಿಟ್ಟಿದ್ರೆ ನಾವು ಆಸ್ತಿ ಬರ್ಸ್ಕೊಬೋದಾಗಿತ್ತು. ಆ ಥರ ಎಲ್ಲ ಯಾವ್ದನ್ನು ಅಟ್ರಾಕ್ಟ್ ಮಾಡುವಂತ ಪವರ್ಗಳು ವರ್ಕ್ ಆಗಲ್ಲ ಸರ್ ಇವಾಗಿನ ಕಾಲಕ್ಕೆ. ಯಾಕಂದ್ರೆ ಅಂತ ವರ್ಕ್ ಮಾಡುವಂತ ಜನಗಳು ಕೂಡ ತುಂಬಾ ದೂರ ಇರ್ತಾರೆ, ಅಂತವ್ರ ಕೈಗೆ ಸಿಗಲ್ಲ. ಕೈಗೆ ಸಿಗೋಂಥವ್ರ ಕೈಲಿ ಆ ವಿದ್ಯೆಗಳು ಕರೆಕ್ಟಾಗಿ ಒಲಿಯೋದಿಲ್ಲ. ಯಾಕಂದ್ರೆ ಸುಮಾರು ಚಂಚಲತೆ ಇರುತ್ತೆ ಮನ್ಸುಗಳಲ್ಲಿ, ಅವಾಗ ಆ ವಿದ್ಯೆಗಳು ಒಲ್ದಿಲ್ಲ ಅಂತಂದ್ರೆ ಅವ್ರ ಹತ್ರ ಮಾಡಿಸ್ಕೊಳ್ಳೋದೇ ವೇಸ್ಟ್.
ಸೊ ಈಗ ನಿಮ್ಮ ಒಂದು ಪೂಜೆ ನೀವು ಕೊಟ್ಟಿರೋ ಸಾಲ ವಾಪಸ್ ಬರಬೇಕು ಅಂದ್ರೆ ಫಸ್ಟ್ ಅವನ ಹತ್ರ ದುಡ್ಡು ಇರಬೇಕು.
ಇರಬೇಕು.
ಅವಾಗ ಮಾತ್ರ ನಿಮ್ಮ ಪೂಜೆನಲ್ಲಿ ಮಾಡಿದಾಗ ಒಂದು ಮನಸ್ಥಿತಿ ಏನಾಗುತ್ತೆ, ವಾಪಸ್ ಕೊಡೋಣ ಅನ್ನೋ ಒಂದು ಮನಸ್ಸಲ್ಲಿ ಅವನಿಗೆ ಅನ್ಸುತ್ತೆ. ಹಾಗಾಗಿ ಅವನು ವಾಪಸ್ ಕೊಡೋ ಚಾನ್ಸ್ಗಳು ಇರುತ್ತೆ.
ಹೌದು.
ಅವನ ಹತ್ರ ದುಡ್ಡು ಇಲ್ಲ ಅಂದಾಗ ಅದು ಅನಿಸಿದ್ರು ಕೂಡ ಅವ್ನು ಕೊಡಕ್ಕಾಗಲ್ಲ, ಇಲ್ಲಿ ಪೂಜೆ ಮಾಡಿದ್ರು ಅದು ವೇಸ್ಟ್ ಆಗುತ್ತೆ.
ಕೊಡಕ್ಕಾಗಲ್ಲ.
ಸೊ ಅವಾಗ ಇಲ್ಲಿ ಖರ್ಚುಗಳು ವೇಸ್ಟು, ಅದು ಕೆಲಸನೂ ಆಗಲ್ಲ.
ಅದು ಇವ್ರಲ್ಲೇ ಮಾಡ್ಕೊಂಡಿರೋಂಥ ಇದೇನಂತಾರೆ ಸರ್, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಇವ್ರು ಕೊಡಬಾರ್ದಾಗಿತ್ತು, ಕೊಟ್ಟ ಅವ್ರ ಕರ್ಮನ ಇವ್ರು ಸಂಪಾದನೆ ಮಾಡ್ಕೊಂಡ್ರು, ಇವ್ರು ದರಿದ್ರಲ್ಲಿ ಕೂತ್ಕೊಂಡ್ರು. ಇವ್ರು ಕೂತ್ಕೊಂಡಿದ್ದಕ್ಕೆ ಇವಾಗ ಅವ್ರು ಕೊಡಕ್ಕಾಗ್ತಲ್ಲ. ಯಾಕಂದ್ರೆ ಇವ್ರು ಆಲ್ರೆಡಿ ದರಿದ್ರಲ್ಲಿ ಕೂತ್ಕೊಂಡಾಗ ಅವ್ರು ಈಸ್ಕೊಂಡಿರೋನ್ಗೆ ಮೊದಲೇ ಇವ್ರ ಹತ್ರ ಅವ್ರ ಕಷ್ಟಕ್ಕೆ ಈಸ್ಕೊಂಡಿದ್ದಾರೆ, ಇನ್ನು ಅವ್ನು ಕೊಡಬೇಕು, ಇವ್ರ ಕಷ್ಟ ತೀರಿಸ್ಬೇಕಂದ್ರೆ ಅವ್ನಿಗೆ ಎಲ್ಲಿಂದ ಬರಬೇಕು?
ಹೌದು.
ಅಥವಾ ಅವ್ನು ಹಾಕಿರೋ ಬಿಸ್ನೆಸ್ ಏನಕ್ಕೆ ಹಾಕಿರ್ತಾನೋ ಅಥವಾ ಯಾರಿಗೆ ಕೊಟ್ಟಿರ್ತಾನೋ ಅದು ವಾಪಸ್ ಬರ್ಬೇಕಂದ್ರೆ ಅವ್ನಿಗೆ ಇನ್ನೆಲ್ಲಿ ಕೊಟ್ಟಿರ್ತಾನೋ, ಅವ್ನಿಗೆ ಎಲ್ಲಿಂದ ಬರುತ್ತೆ ದುಡ್ಡು?
ಇವೆಲ್ಲ ಯೋಚನೆ ಮಾಡ್ಕೊಳ್ತಾ ಹೋಗ್ತಿದ್ದಾಗೇನೆ ಇವ್ರಿಗೆ ಜಾಸ್ತಿ ತಲೆ ಕೆಡುತ್ತೆ, ನೆಗೆಟಿವ್ ಆಗುತ್ತೆ ಮನಸ್ಸು. ಆವಾಗಲೇ ಸ್ವಾಮೀಜಿಗಳ ಮೇಲೆ ಸ್ವಾಮೀಜಿಗಳು ರೌಂಡ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ತಿರ್ಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ.
ಕೆಲಸಗಳು ಆಗಿರಲ್ಲ, ಅದು ಫೇಲ್ಯೂರು ಆಗುತ್ತೆ, ಸೊ ಈಗ ಮೇಯ್ನಾಗಿ ಕೊಟ್ಟಿರೋ ದುಡ್ಡು ವಾಪಸ್ ಬರಬೇಕು ಅಂದರೆ ನಮಗೆ ಅವ್ರ ಹತ್ರ ದುಡ್ಡಿದ್ರೆ ಮಾತ್ರ ಈಸ್ಕೊಳ್ಳೋಕೆ ಸಾಧ್ಯ, ಇಲ್ಲಾಂದರೆ ಇದು ಆಗೋದಿಲ್ಲ.
ಈ ಥರ ಆಗುತ್ತೆ. ಹೌದು, ಆಗಲ್ಲ. ಹೌದು,
ಅದಾದಮೇಲೆ ನೆಕ್ಸ್ಟ್ ನಾವು ಯಾರಿಗಾದ್ರೂ ಅಮೌಂಟ್ ಕೊಡಬೇಕಂದ್ರೆ ಏನೆಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ವಾಪಸ್ ಯಾರಿಗಾದ್ರೂ ಅಮೌಂಟ್ ಕೊಡಬೇಕು ನಾವು?
ಕೊಡೋದಕ್ಕೂ ಮುಂಚೆ ಯೋಚನೆ ಮಾಡಿ ಕೊಡಬೇಕು ಸರ್. ಯಾಕಂದ್ರೆ ಒಂದ್ಸತಿ ಕೊಟ್ಬಿಡ್ತಾರೆ ಇವರು, ಕೊಟ್ಮೇಲೆ ಮತ್ತೆ ಪಡ್ಕೊಳ್ಳೋದಕ್ಕೆ ಈ ದಿನ ಇಲ್ವಾ, ರೆಡಿ ದಿನ ಇಲ್ವಾ, ಯಾವುದೋ ಒಂದು ಪ್ರೂಫ್ಗಳು ಇಟ್ಕೊಳ್ದೆ ಅಥವಾ ಅವ್ರ ಹತ್ರ ಏನೋ ಒಂದು ಶೂರಿಟಿಗಳು ತಗೊಳ್ದೆ ದುಡ್ಡು ಕೊಟ್ಟಿರ್ತಾರೆ, ಅದನ್ನು ವಾಪಸ್ ಪಡ್ಕೊಳ್ಳೋದು ಕೂಡ ಸಾಕ್ಷಿ ಇಲ್ಲ ಅಥವಾ ನಮ್ಮ ಹತ್ರ ಯಾವುದೇ ಪ್ರೂಫ್ಗಳಿಲ್ಲ ಅಂತ ಮಾತಾಡ್ತೀರ.
ಹ್ಞೂ ಹ್ಞೂ
ಆ ಥರ ತುಂಬ ಜನ ಮಾತಾಡಿದ್ದಾರೆ.
ಹ್ಞೂ
ಅದು ಯಾವುದು ಇಲ್ದೇನೆ ಕೊಟ್ಟಿದ್ರೆ ಅದು ನಿಜವಾಗ್ಲೂ ವರ್ಕ್ ಆಗಲ್ಲ.
ತಾಂತ್ರಿಕವಾಗಿ ಏನಾದರೂ ಅದರಲ್ಲಿ ಏನಾದರೂ ಬೇರೆ ವಿಧಾನಗಳಿದಾವ ತಾಂತ್ರಿಕವಾಗಿ?
ತಾಂತ್ರಿಕವಾಗಿ ಅವರೇನು ಮಾಡೋಕ್ಕಾಗಲ್ಲ ಸರ್, ನಾವೇನಾದರೂ ಮಾಡ್ಬೋದು ಬೇಕಾದ್ರೆ. ನಾವು ಮಾಡ್ಕೊಡೋದಾದ್ರೆ ನಾವು ಮಾಡ್ಕೊಡ್ಬೋದು.
ಅಲ್ಲ, ವಾಪಸ್ ದುಡ್ಡು ನಾವು ಯಾರು ಕೊಡ್ತೀವೋ ರಿಟರ್ನ್ ವಾಪಸ್ ಬರಬೇಕು ಅನ್ನೋದಕ್ಕೆ ಕೆಲವೊಂದು ತಾಂತ್ರಿಕ ವಿದ್ಯೆಗಳು ಬಳಸ್ತಾರಲ್ಲ, ಸೊ ಆ ಥರದ್ದು ಏನಾದರೂ ಇದೆಯಾ?
ಹಾಂ ಹಾಂ ಹೌದು ಹೌದು. ಆ ರೀತಿ ಅಂತಂದರೆ ಸರ್, ಬಲಿ ಒಂದು ಬಿಟ್ಟು ಬೇರೆ ರೀತಿಲಿ ನಾವೇನು ಮಾಡಬೇಕು ಅದನ್ನು ಮಾಡಿರ್ತಾ ಇರ್ತೀವಿ.
ಹ್ಞೂ
ಅದನ್ನು ಮುಂದಿನ ದಿನಗಳಲ್ಲೇ ನಾನು ಅವ್ರಿಗೆ ಬೇಕಾದ್ರೆ ವೀಡಿಯೋಗಳನ್ನ ವೀಕ್ಷಕರಿಗೆ ತೋರ್ಸೋಕೆ ಇಷ್ಟಪಡ್ತೀನಿ.
ಹ್ಞೂ ಓಕೆ. ಸೊ ವೀಕ್ಷಕರೇ, ಯಾಕಂದರೆ ದುಡ್ಡು ಯಾರಿಗಾದ್ರೂ ಕೊಟ್ಟಿದ್ದು ವಾಪಸ್ ಬರದೇ ಇದ್ದರೆ ಅದನ್ನು ವಾಪಸ್ ತರಿಸ್ಬೇಕಂದ್ರೆ ಅದಕ್ಕೂ ತುಂಬ ಶ್ರಮ ಐತೆ, ಅಷ್ಟು ಈಸಿಯಾಗಿ ಬರೋದಿಲ್ಲ. ಬಟ್ ಅವ್ರ ಹತ್ರ ದುಡ್ಡಿದ್ರೆ ಮಾತ್ರನೇ ವಾಪಸ್ ಬರೋ ಚಾನ್ಸು. ಇಲ್ಲ ಅವ್ರ ಹತ್ರ ದುಡ್ಡಿಲ್ಲ ಅಂದಾಗ ಮತ್ತು ಯಾವುದೇ ಕಾರಣಗಳಿಂದ ಈ ಯಾವುದೇ ಪೂಜೆಗಳಿಂದ ಆ ದುಡ್ಡು ವಾಪಸ್ ಬರೋದಿಲ್ಲ. ಅವ್ರ ಹತ್ರ ದುಡ್ಡು ಇದೆ ಬಟ್ ನಮಗೆ ಕೊಡ್ತಾ ಇಲ್ಲ, ಕೊಡೋ ಮನಸ್ಸಿಲ್ಲ ಅನ್ನೋರಿಗೆ ಮಾತ್ರನೇ ಬೇರೆ ಒಂದಷ್ಟು ಪೂಜೆ ಮುಖಾಂತರ ಗುರುವರು ಆ ಥರದ ದುಡ್ಡು ವಾಪಸ್ ಬರೋ ಥರ ಮಾಡಿಕೊಡ್ತೀನಿ ಅಂತ ಹೇಳ್ತಾವ್ರೆ ಅವರಲ್ಲಿರೋ ವಿದ್ಯೆಗಳಲ್ಲಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.